Audio Jungle. Audio Jungle.
ಮೇ ಹದಿನಾರರಂದು ಶಿರೂರಿನಲ್ಲಿ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿ. ಕುಕನೂರು ತಾಲೂಕಿನ ಶಿರೂರು ಗ್ರಾಮದಲ್ಲಿ ಇದೇ ಮೇ ಹದಿನಾರರಂದು ನಡೆಯಲಿರುವ ಶ್ರೀ ದುರ್ಗಾದೇವಿ ಮತ್ತು ಆ, ಮರಿಯಮ್ಮ ದೇವಿ ಜಾತ್ರಾ ಮಹೋತ್ಸವ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಜಯಂತ್ಯೋತ್ಸವದ ಅಂಗವಾಗಿ ಸರ್ವಧರ್ಮಗಳ ಹನ್ನೊಂದು ಜೋಡಿ ಸಾಮೂಹಿಕ ವಿವಾಹಗಳು ನೆರವೇರಲಿವೆ ಅಂತ ಇಟಗಿಯ ಮರುಳಸಿದ್ದೇಶ್ವರ ಪುಣ್ಯಾಶ್ರಮದ ಶಿವಶರಣ ಗದಿಗೆಜ್ಜಪ್ಪನವರು ತಿಳಿಸಿದರು. ಅವರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಮಂಗಳವಾರದಂದು ಕರೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಸಮಾರಂಭದಲ್ಲಿ ನಾಡಿನ ವಿವಿಧ ಮಠಾಧೀಶರು, ಜನಪ್ರತಿನಿಧಿಗಳು, ರಾಜಕೀಯ ಮುಖಂಡರು, ಗ್ರಾಮದ ಗುರು ಹಿರಿಯರು, ಯುವಕರು, ಮಹಿಳೆಯರು ಪಾಲ್ಗೊಳ್ಳಲಿದ್ದಾರೆ ಅಂತ ತಿಳಿಸಿದರು. ಕಾರ್ಯಕ್ರಮದ ಅಂಗವಾಗಿ ಮೇ ಹನ್ನೆರಡರಂದು ಸೋಮವಾರ ರಾತ್ರಿ ಎಂಟು ಗಂಟೆ ಮೂವತ್ತೈದಕ್ಕೆ ಗಂಗಾ ಪೂಜೆ ನಂತರ ಶ್ರೀ ದುರ್ಗಾದೇವಿ ಹಾಗೂ ಶ್ರೀ ಮಲಿಯಮ್ಮ ದೇವಿಗೆ ಕಂಕಣಧಾರಣೆ ಕಾರ್ಯಕ್ರಮ, ಹದಿಮೂರರಂದು ಮಂಗಳವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷ ಪೂಜೆಗಳು, ಹದಿನಾಲ್ಕರಂದು ಬುಧವಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಶಕ್ತಿ ಸಂಘದವರಿಂದ ದುರ್ಗಾದೇವಿಗೆ ಪಂಚಾಮೃತ ಅಭಿಷೇಕ, ಬಿಲ್ವಾರ್ಚನೆ ನಂತರ ಪ್ರಸಾದ ವಿತರಣೆ ನಡೆಯಲಿದೆ. ಮೇ ಹದಿನೈದರಂದು ಗುರುವಾರ ಬೆಳಗ್ಗೆ ನಾಲ್ಕು ಗಂಟೆಗೆ ಸುರೇಶ್ ಅರಕೇರಿ ಅವರಿಂದ ದುರ್ಗಾದೇವಿಗೆ ಪಂಚಾಮೃತ ಅಭಿಷೇಕ, ಬಿಲ್ವಾರ್ಚನೆ ನಂತರ ಸಾಯಂಕಾಲ ನಾಲ್ಕು ಗಂಟೆಗೆ ಮೆರವಣಿಗೆ ಮೂಲಕ ಗ್ರಾಮದ ಸದ್ಭಕ್ತರಿಂದ ಅಗ್ನಿಯ ಕಟ್ಟಿಗೆ ತರುವುದು ಹಾಗೂ ರಾತ್ರಿ ಒಂಬತ್ತಕ್ಕೆ ಅಗ್ನಿಸ್ಪರ್ಶ ಮಾಡುವುದು. ಮೇ ಹದಿನಾರರಂದು ಶುಕ್ರವಾರ ಶುಭ ಮುಹೂರ್ತದಲ್ಲಿ ಅನ್ನಮದಿ ಶೇಖರಗೌಡ ಆ, ಮಾಲಿ ಪಾಟೀಲ್, ರಾಜೇಂದ್ರಗೌಡ ಪೊಲೀಸ್ ಪಾಟೀಲ್ ಇವರ ಕುಟುಂಬದವರಿಂದ ದುರ್ಗಾದೇವಿಗೆ ಮಾಲಾರ್ಪಣೆ ತರುವ ಕಾರ್ಯಕ್ರಮ. ನಂತರ ಬೆಳಗ್ಗೆ ಐದು ಗಂಟೆಗೆ ಗಂಗೆ ಸ್ಥಳ ಮತ್ತು ಆರು ಗಂಟೆಗೆ ಅಗ್ನಿ ಪ್ರವೇಶ. ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತಾರಕ್ಕೆ ದುರ್ಗಾದೇವಿಯ ಸಾನ್ನಿಧ್ಯದಲ್ಲಿ ಹನ್ನೊಂದು ಜೋಡಿ ಸಾಮೂಹಿಕ ವಿವಾಹಗಳು ನಡೆಯಲಿವೆ ಅಂತ ತಿಳಿಸಿದರು. ನಂತರ ಪ್ರಸಾದ ಮತ್ತು ಸಾಯಂಕಾಲ ಐದು ಗಂಟೆಗೆ ದುರ್ಗಾದೇವಿ ಹಾಗೂ ಮರಿಯಮ್ಮ ದೇವಿಯ ಉತ್ಸವ ಜರುಗುವುದು. ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕಲ ಸದ್ಭಕ್ತರು ತನು ಮನ ಧನದಿಂದ ಸೇವೆ ಸಲ್ಲಿಸಬೇಕು ಅಂತ ಸಮಿತಿಯವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಮೇ ಹದಿನಾರರಂದು ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆ ಮೂವತ್ತಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಶಕ್ತಿ ಸಂಘದಿಂದ ಧರ್ಮದ ಕಣ್ಣೀರು ನಾಟಕ ಪ್ರದರ್ಶನವಾಗಲಿದೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ಇಟಗಿ ಗದಿಗೆಜ್ಜಪ್ಪನವರು, ಬಸವರಾಜ ಪೂಜಾರ್, ಶರಣಪ್ಪ ಕಡೆಮನಿ, ದುರ್ಗಪ್ಪ ಪೂಜಾರ್, ಈರಪ್ಪ ನರುವಲಮನಿ, ಈರಪ್ಪ ಹೊಸ್ಮನಿ, ಮಾರುತಿ ಹೊಸ್ಮನಿ, ಲಕ್ಷ್ಮಪ್ಪ ಹೊಸ್ಮನಿ, ಶರಣಪ್ಪ ಹಲಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮಃ. ಶಿರೂರು ಗ್ರಾಮದ ದುರ್ಗಾ ದೇವಿಯ ಜಾತ್ರೆ ಅಂಗವಾಗಿ, ಅದರ ಜೊತೆಗೆ ಅಂಬೇಡ್ಕರ್ ಜಗಜೀವನರಾವ್ ಒಂದು ಜಯಂತಿ ಅಂಗವಾಗಿ ಪ್ರತಿ ವರ್ಷದಂತೆ ಇಪ್ಪತ್ತೈದನೇ ವರ್ಷ ಮುಗಿದು ಇಪ್ಪತ್ತಾರನೇ ವರ್ಷದ ಸರ್ವಧರ್ಮ ಸಾಮೂಹಿಕ ಮದುವೆಯನ್ನು ಶಿರೂರು ಗ್ರಾಮದ ನನ್ನ ಸಮಾಜದ ಕ ಒಂದು ಸಂಸ್ಥಾದ ಮುಖಾಂತರ ಹಮ್ಮಿಕೊಳ್ಳಲಾಗಿದೆ. ಇದು ಹಿಂದಿನಿಂದ ಇಪ್ಪತ್ತು ವರ್ಷದಿಂದ ನಡೆದಂಥ ಒಂದು ದಾರಿ, ಇದು ಮುಂದೆ ಸುಲಭವಾಗಿ ನಡೀಲಂತ ಹಾರೈಸಿ ಹದಿನಾರರಂದು ಸರ್ವಧರ್ಮ ಸಾಮೂಹಿಕ ಮದುವೆಗೆ ಯಾರಾದರೂ ಹೆಸರು ನೋಂದಾಯಿಸೋರಿಗೆ ಇನ್ನೂ ಕಾಲಾವಕಾಶ ಐತೆ. ಕಮಿಟಿಯವ್ರು ಅದನ್ನು ಸ್ವೀಕಾರ ಮಾಡ್ತಾರೆ. ಇನ್ನೊಂದು ಏನಂದರೆ, ಇಷ್ಟು ಗುರುಗಳ ಒಂದು ಅಪ್ಪಣೆ ಮೇರೆಗೆ ಈ ಸರ್ವಧರ್ಮ ಸಾಮೂಹಿಕವನ್ನು ಈ ಗುರುಗಳ ಆಶೀರ್ವಾದ ಸಮ್ಮುಖದಲ್ಲಿ ಈ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಆಶೀರ್ವಾದ, ಜಗಜೀವನರವರಿಂದ ಆಶೀರ್ವಾದದ ಎಲ್ಲ ನಮ್ಮ ಸಮುದಾಯರ ಒಂದು ಒಂದು ಆಶೀರ್ವಾದದೊಂದಿಗೆ ಆ ದುರ್ಗಾದೇವಿ ಹೆಚ್ಚಿನ ಮಟ್ಟದೊಳಗೆ, ಹೆಚ್ಚಿನ ಸಂಖ್ಯೆದೊಳಗೆ ಒಂದು ಜನಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸಿ ಈ.
ದುರ್ಗಾದೇವಿ ಹಾಗೂ ಮಲಯಮ್ಮ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತಿ ಮತ್ತು ಜಗಜೀವನ್ ರಾಮರ ಒಂದು ನೂರ ಹದಿನೆಂಟನೇ ಜಯಂತಿಯ ಅಂಗವಾಗಿ ಸರ್ವ ಧರ್ಮ ಸಾಮೂಹಿಕ ವಿವಾಹನ ನಮ್ಮ ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಿನ ಶಿರೂರು ಗ್ರಾಮದಲ್ಲಿ ನೆರವೇರಿಸಲಾಗುವುದು. ಈ ಒಂದು ಸಾಮೂಹಿಕ ವಿವಾಹದಲ್ಲಿ ಹಲವು ಈ ನಾಡಿನ ಸ್ವಾಮೀಜಿಗಳಾದಂಥ ಮಾದಾರ್ ಚೆನ್ನಯ್ಯಜ್ಜ ಆಗಿರ್ಬೋದು, ಹಾಗೆ ನಮ್ಮ ಶ್ರೀಮಾನ್ ಶಿವಶರಣ ಗದಿಗೆಪ್ಪ ಅಜ್ಜನವರು ಮತ್ತು ಮಹಾದೇವ ದೇವರು ಹಾಗೂ ಇನ್ನೋರ್ವ ಮುಸುಲ್ ಮುಸಲ್ಮಾನ್ ಸಮಾಜದ ಸ್ವಾಮೀಜಿಯವರಾಗಿರ್ಬೋದು. ಈ ನಾಡಿನ ಎಲ್ಲ ಸ್ವಾಮೀಜಿಗಳು ಈ ಒಂದು ಒಳ್ ಸ ಸಾಮೂಹಿಕ ವಿವಾಹಕ್ಕೆ ಆಗಮಿಸುತ್ತಾರ ಅಂತ ಮಠಾಧೀಶರು ಹಾಗೂ ರಾಜಕೀಯ ಮುಖಂಡರು ಮತ್ತು ಗಣ್ಯಮಾನ್ಯರು, ಗ್ರಾಮದ ಗ್ರಾಮಸ್ಥರು ಈ ಒಂದು ಸರ್ವಧರ್ಮ ಸಾಮೂಹಿಕ ವಿವಾಹಕ್ಕೆ ಆಗಮಿಸಿ ಈ ಒಂದು ಸಾಮೂಹಿಕ ವಿವಾಹ ಸರ್ವಧರ್ಮ ಸಾಮೂಹಿಕ ವಿವಾಹನ ಯಶಸ್ವಿಗೊಳಿಸಲಿ ಅಂತಕ್ಕಂಥ ಮಾತನ್ನು ಹೇಳಿ ಅವರಿಗೆ ಮನವಿ ಮಾಡಿಕೊಳ್ತಾ, ಈ ಒಂದು ಬಾಬಾ ಜಗಜೀವನ್ ರಾಮ್ರ ಜಯಂತಿ ಮತ್ತು ಬಾಬಾ ಡಾಕ್ಟರ್ ಬಾಬಾ ಜಗ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮ ಇರ್ಬೋದು, ನಾಟಕ ಪ್ರದರ್ಶನ ಇರ್ಬೋದು, ಹಾಗೆ ಉತ್ಸವ ಕಾರ್ಯಕ್ರಮ ಮತ್ತು ಅಗ್ನಿಯ ಪ್ರವೇಶ, ಈ ಕಾರ್ಯಕ್ರಮಗಳನ್ನು ಎರಡು ದಿವಸದ ಕಾರ್ಯಕ್ರಮ. ಮೊದಲನೇದಾಗಿ ಐದನೇ ಐದು ದಿವಸದ ಕಾರ್ಯಕ್ರಮದಲ್ಲಿ ಘಟ ಘಟಕೋತ್ಸವ, ನಂತರ ಅಭಿಷೇಕ ಮತ್ತು ಕಂಕಣಧಾರಣೆ, ಹಾಗೆಯೇ ಅಗ್ನಿ ಪ್ರವೇಶ. ಅಗ್ನಿ ಪ್ರವೇಶ ಆದ ಕೂಡಲೇ ಗಂಗೆ ಸ್ಥಾನ, ನಂತರ ಸಾಮೂಹಿಕ ವಿವಾಹ, ನಂತರ
ಸ್ಥಾನ ಸೊಗ ಉತ್ಸವ
ಉತ್ಸವ ಮತ್ತು ಪ್ರಸಾದ, ಹಾಗೆಯೇ ಸಾಯಂಕಾಲ ಒಂಬತ್ತು ಮೂವತ್ತಕ್ಕೆ ನಾಟಕ ಪ್ರದರ್ಶನ. ಈ ಒಂದು ಜಯಂತಿಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿರೋದ್ರಿಂದ ನಾನು ಎಲ್ಲ ನಮ್ಮ ನಾಡಿನ ಮಠಾಧೀಶರಿಗೂ ಮತ್ತು ರಾಜಕಾರಣಿಗಳು ಮತ್ತು ಜನಪ್ರತಿನಿಧಿಗಳಿಗೆ, ಸುತ್ತಮುತ್ತಲಿನ ಗ್ರಾಮದವರಿಗೆ ಮತ್ತು ನಮ್ಮ ಸಮಾಜದ ಮುಖಂಡರಿಗೂ ಮತ್ತು ಸಂಘಟನಾಕಾರರಿಗೂ ವಿನಂತಿಸಿ ಮಾಡುತ್ತಾ ವಿನಂತಿ ಮಾಡುತ್ತಾ ಈ ಒಂದು ಕಾರ್ಯಕ್ರಮನ ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಿರಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ನನ್ನ ಎರಡನ್ನು ಮಾತು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.